ಈಗಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಆಗಿ ಅದರ ಅಪ್ರೂವಲ್ ತಗೊಂಡು ಈಗ ತಾನೇ ನಾವು ಚಾಲನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವತ್ತೇನು ಚಾನಲ್ ಪಕ್ಕ ಇರ್ತಕ್ಕಂಥ ರಸ್ತೆ, ಅದನ್ನು ರಸ್ತೆನ ಏನು ಸರ್ಕಾರ ಈಗಾಗಲೇ ನಕ್ಷೆ ಪ್ರಕಾರ ಏನು ಅಕ್ವಿಸಿಷನ್ ಆಗಿದೆ ಅದನ್ನು ಗುರುತಿಸಿ ಅದರ ಪಕ್ಕ ಉದ್ದಕ್ಕೂ ಗಿಡ ನೆಡುವಂಥ ಕಾರ್ಯಕ್ರಮ, ಫಾರೆಸ್ಟ್ರಿ ಸೋಷಿಯಲ್ ಫಾರೆಸ್ಟ್ರಿ ಇಲಾಖೆಯಿಂದ ಆ ಗಿಡ ನೆಡುವಂಥ ಕಾರ್ಯಕ್ರಮ ನಾವು ಇವತ್ತು ಎರಡನ್ನೂ ಒಟ್ಟೊಟ್ಟಿಗೆ ಇಟ್ಕೊಂಡು ಇವತ್ತು ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಇದು ಒಟ್ಟಾರೆ ಉಡುತೊರೆ ಹಳ್ಳಕ್ಕೆ ಸಮರ್ಪ ಸಂಬಂಧಪಟ್ಟಂಗೆ ಎಲ್ಲ ಈ ಟ್ರೀ ಮ್ಯಾಪ್ ಪ್ರಕಾರ ಎಲ್ಲ ಕೆನಾಲ್ಗಳ ಒಂದು ಡಿಸ್ಟ್ರಿಬ್ಯೂಟರ್ಗಳನ್ನು ಹೂಳು ತೆಗೆದು ಎಲ್ಲೆಲ್ಲಿ ರಿಪೇರಿ ಕೆಲಸ ಆಗಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಏನು ಅನುದಾನ ಬೇಕು ಈಗಾಗಲೇ ಕಾಯ್ದಿರಿಸಿ ನಾವು ರಿಪೇರಿ ಮಾಡಿ ರೈತರಿಗೆ ಡ್ಯಾಮಲ್ಲಿರುವ ಒಂದೊಂದು ಹನಿ ನೀರು ರೈತರಿಗೆ ಸಿಗಬೇಕು. ಆ ಒಂದು ಕೊನೆ ತನಕ, ಟೇಲ್ ಎಂಡ್ ತನಕ ನೀರು ಹೋಗಬೇಕು. ಯಾಕೆಂದರೆ ಈ ನೀರು ಎಲ್ರಿಗೂ ಸೇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮನ ಚಾಲನೆ ಕೊಟ್ಟು ಈಗಾಗಲೇ ಸಾಕಷ್ಟು ಏನು ಒಂದಷ್ಟೆಲ್ಲ ಕೆಲವು ಭಾಗದಲ್ಲಿ ರೈತರ ಒಂದು ಸಮಸ್ಯೆಗಳಿಂದ ಒಂದಷ್ಟು ಪೆಂಡಿಂಗ್ ಇದ್ದಾವೆ, ಅವನ್ನೆಲ್ಲನೂ ಹಂತ ಹಂತವಾಗಿ ಬಗೆಹರಿಸಿ ಅದಕ್ಕೆ ಅವರಿಗೆ ಮನವರಿಕೆ ಮಾಡಿ ಅದರ ಉದ್ದೇಶ ಸದುದ್ದೇಶ ಏನು ಅನ್ನೋದನ್ನು ತಿಳಿಸಿ ಜನಕ್ಕೆ ಒಂದು ಮನವರಿಕೆ ಮಾಡಿ ಏನು ಈ ನೀರು ಸರಾಗವಾಗಿ ಎಲ್ರಿಗೂ ತಲುಪಬೇಕು, ಅಂತರ್ಜಲ ಹೆಚ್ಚಬೇಕು. ಇವತ್ತೇನು ಅಕಸ್ಮಾತು ಮಳೆ ಏನಾದರೂ ಬರದೇ ಹೋದರೆ ಅಂತರ್ಜಲದಿಂದ ಆದರೂ ಜನ ಇವತ್ತೇನು ಅಲ್ಲಿ ಬೆಳೆ ಬೆಳೆದಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಆಗಬೇಕಂತೇಳಿ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಇವತ್ತು ಈಗ ಚಾಲನೆ ಕೊಟ್ಟಿದ್ದೀವಿ. ಇಲ್ಲಿ ಮತ್ತು ಬಸಪ್ಪನ ದೊಡ್ಡಿ ಬಾ ಅಲ್ಲಿನೂ ಸಹ ಈಗ ಹೋಗಿ ಅಲ್ಲಿ ಚಾಲನೆ ಕೊಡೋರಿದ್ದೇವೆ. ಈ ಹಿಂದೆ ಸ್ವಾಮಿತ್ವ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿದ್ರಿ, ಅದು ಸಹ ಚಾಲನೆ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ. ಆಮೇಲೆ ಬಸಪ್ಪನ ದೊಡ್ಡಿ ಶಾಲೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರವಾಗಿ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ದಿನದಲ್ಲಿ ವಾರದಲ್ಲಿ ಆರು ದಿನ ಕೊಡುವಂಥ ಒಂದು ಕಾರ್ಯಕ್ರಮನ ಅದಕ್ಕೂ ಒಂದು ಚಾಲನೆ ಇವತ್ತು ಈಗ ತಾನೇ ಈಗ ಅಲ್ಲೇ ಮುಂದಿನ ಒಂದು ಕಾರ್ಯಕ್ರಮ ಅದು ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಷ್ಟು ಒಂದು ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ವಿ. ಅದಕ್ಕೆ ಎಲ್ಲರೂ ರೈತರು, ಮುಖಂಡರು ಮತ್ತು ಇವತ್ತೇನು ನರೇಗಾ ಅಲ್ಲಿ ಇವತ್ತು ಈ ಚಾಲನೆ ಕೊಟ್ಟಿರ್ತಕ್ಕಂಥ ಕೆಲಸಕ್ಕೆ ಭಾಗಿಯಾಗಿದ್ದೀರಾ, ನಿಮಗಳು ಸಹ ನಿಮ್ಮ ಕೆಲಸ ಅಂತೇಳಿ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ನಾನು ಕೈ ಮುಗಿದು ಎಲ್ಲರೂ ಮನವಿ ಮಾಡ್ತೇನೆ. ನಮಸ್ಕಾರ.